ಸ್ನೇಹಿತರೆ, ನಿಮಗೆ ಎರಡು ಅತ್ಯದ್ಭುತವಾದಂತಹ ರಹಸ್ಯಗಳನ್ನು ತಿಳಿಸ್ತೀನಿ. ಅದನ್ನು ಸೂತ್ರಗಳು ಅನ್ಕೊಳ್ಳಿ, ಇಲ್ಲ ತಂತ್ರಗಳು ಅನ್ಕೊಳ್ಳಿ, ಇಲ್ಲ ಯುಕ್ತಿ ಅಂತನಾದರೂ ಅನ್ಕೊಳ್ಳಿ. ಎರಡು ಅತ್ಯದ್ಭುತವಾಗಿದೆ. ಇದನ್ನು ಪ್ರತಿಯೊಬ್ಬರೂ Follow ಮಾಡಿದ್ರೆ ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ ಸಿಗುತ್ತೆ. ಮೊದಲನೇದು, ಒಬ್ಬ ಯುವಕ ಅಂದರೆ ಹುಡುಗ ಮತ್ತು ಒಬ್ಬ ಪುರುಷ, ಇವರಿಬ್ಬರ ನಡುವೆ ಏಜಿನ ಅಂತರವಿದೆ, ವಯಸ್ಸಿನ ಅಂತರವಿರುತ್ತೆ. ಹುಡುಗ ಇಪ್ಪತ್ತರಿಂದ ಮೂವತ್ತು ವರ್ಷ, ಪುರುಷ ಅಂತಂದರೆ ಮೂವತ್ತರಿಂದ ನಲವತ್ತು ಐವತ್ತು ವರ್ಷದವನು. ಈ ಹುಡುಗ ಏನು ಮಾಡ್ತಾನೆ, ಅವನನ್ನು ಅವನು ಕಾಪಾಡ್ಕೊಳ್ಳೋದಕ್ಕೋಸ್ಕರ ಬದುಕ್ತಾ ಇರ್ತಾನೆ. ಅವನು ಸುಖ ಬೇಕು, ಅವನಿಗೆ ಏನೇನು ಬೇಕು ಇದನ್ನು ಮಾತ್ರ ಮಾಡ್ಕೊಳ್ತಾನೆ. ಇದು ಒಬ್ಬ ಹುಡುಗ ಮಾಡುವಂಥ ಕೆಲಸ. ಅವನನ್ನು ಅವನು ಕಾಪಾಡ್ಕೊಳ್ತಾನೆ, ಹಿಮ್ಸೆಲ್ಫ್ಗೋಸ್ಕರ ಅವನು ದೃಷ್ಟಿಕೋನ. ಅದೇ ಒಬ್ಬ ಮೆನ್, ಒಬ್ಬ ಪುರುಷ ಏನು ಮಾಡ್ತಾನೆ, ಮತ್ತೊಬ್ಬರನ್ನು ಕೂಡ ಕಾಪಾಡ್ಕೊಳ್ಳೋದಕ್ಕೆ, ತನ್ನನ್ನು ತಾನು ಕಾಪಾಡ್ಕೊಳ್ಳೋದಲ್ದಿರ ಮತ್ತೊಬ್ಬರನ್ನು ಕೂಡ ಕಾಪಾಡ್ಕೊಳ್ತಾನೆ. ಅದು ಕುಟುಂಬ ಆಗಿರಬಹುದು, ಸ್ನೇಹಿತರಾಗಿರ್ಬಹುದು, ಬಿಸ್ನೆಸ್ ಆಗಿರ್ಬೋದು, ಪ್ರತಿಯೊಂದನ್ನು. ಇವನಿಗೂ ಅವನಿಗೂ ವ್ಯತ್ಯಾಸ ಏನು? ಒಬ್ಬ ಹುಡುಗ ಅವನಿಗೋಸ್ಕರ ಅವನು ಬದುಕ್ತಾನೆ, ಒಬ್ಬ ಪುರುಷ ತನ್ನ ಕುಟುಂಬಕ್ಕೋಸ್ಕರ, ನಾಡಿಗೋಸ್ಕರ, ಇಡೀ ದೇಶಕ್ಕೋಸ್ಕರ, ಇಡೀ ಪೃಥ್ವಿಗೋಸ್ಕರ ಬದುಕ್ತಾನೆ. ಈ ಎರಡರ ವ್ಯತ್ಯಾಸಗಳನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಕೆಲವ್ರಿಗೆ ಪುರುಷರಾಗಿದ್ದರೂ ಕೂಡ ಹುಡುಗರ ಥರನೇ ವರ್ತನೆ ಮಾಡ್ತಾ ಇರ್ತಾರೆ. ಆದ್ರಿಂದ ಇವ್ರು ಯಾರು ಬೆಳೆಯೋದಕ್ಕೆ ಹೋಗೋದಿಲ್ಲ. ಸೆಕೆಂಡ್ ಪಾಯಿಂಟ್, ಒಬ್ಬ ಹುಡುಗ ಕಮಿಟ್ಮೆಂಟಿಂದ ಹಿಂಸರಿತಾನೆ, ಜವಾಬ್ದಾರಿಗಳನ್ನು ತಗೊಳ್ಳೋದಕ್ಕೆ ಹೋಗೋದೇ ಇಲ್ಲ. ಅಯ್ಯೋ ತಗೊಂಬಿಟ್ರೆ ನನಗೇನಾದರೂ ಇದಕ್ಕೆ ಕಚ್ಕೊಂಬಿಟ್ರೆ ನಾನು, ಅದಕ್ಕೆ ಜವಾಬ್ದಾರಿಗಳಿಂದ ಹೆದರಿಕೆ ಇರುತ್ತೆ, ಭಯ ಇರುತ್ತೆ, ಅವನು ಹಿಮ್ಮುಖನಾಗಿ ಸಾಕ್ತಾನೆ. ಅದೇ ಒಬ್ಬ ಮೆನ್, ಪುರುಷ ಎಲ್ಲ ಜವಾಬ್ದಾರಿಗಳನ್ನು ಸ್ವೀಕರಿಸ್ತಾನೆ, ಜವಾಬ್ದಾರಿಗಳ ಜೊತೆಯಲ್ಲೇ ಬದುಕ್ತಾನೆ. ಯಾರು ಜವಾಬ್ದಾರಿಗಳ ಜೊತೆಯಲ್ಲಿ ಬದುಕ್ತಾರೆ, ಅದನ್ನು ಅತ್ಯದ್ಭುತವಾಗಿ ನಿರ್ವಹಣೆ ಮಾಡ್ತಾರೆ, ಇಂಥವರು ಏನನ್ನ ಬೇಕಾದರೂ ಸಾಧನೆ ಮಾಡೋದಕ್ಕೆ ಇವ್ರಿಗೆ ಶಕ್ತಿ ಚೈತನ್ಯ ಇರುತ್ತೆ, ಬುದ್ಧಿ ಜ್ಞಾನ ಇರುತ್ತೆ, ಅನುಭವಗಳು ಹೆಚ್ಚಾಗಿರುತ್ತೆ. ಆದರೆ ಒಬ್ಬ ಹುಡುಗನಿಗೂ ಒಬ್ಬ ಪುರುಷನಿಗೂ ಇರುವಂತಹ ಈ ಎರಡು ವ್ಯತ್ಯಾಸಗಳನ್ನು ನೀವು ತಿಳ್ಕೊಳ್ಳಿ. ಕೆಲವರು ಹುಡುಗರಲ್ಲೂ ಪುರುಷದ ಗುಣಗಳಿರ್ತವೆ, ಕೆಲವರು ಪುರುಷರಲ್ಲಿ ಹುಡುಗರ ಗುಣಗಳಿರ್ತವೆ. ದಯಮಾಡಿ ಆ ರೀತಿ ಮಾಡಬೇಡಿ. ನೀವು ನಿಮಗೋಸ್ಕರ ನೀವು ಬದುಕೋದಕ್ಕಿಂತ ಇನ್ನೊಬ್ಬರಿಗೋಸ್ಕರ ಬದುಕೋದು ಬಹಳ ಬಹಳ ಮುಖ್ಯ. ಎರಡನೇದು, ನೀವು ಕಮಿಟ್ಮೆಂಟ್ಗಳನ್ನು ತಗೊಳ್ಳೋದಕ್ಕೆ, ಜವಾಬ್ದಾರಿಗಳನ್ನು ತಗೊಳ್ಳೋದಕ್ಕೆ ಉತ್ಸುಕರಾಗಿರಬೇಕು. ಆಗ ಮಾತ್ರ ನೀವು ಏನಾದರೂ ಸಾಧನೆ ಮಾಡೋದಕ್ಕೆ ಸಾಧ್ಯ. ಅನುಭವಕ್ಕಿಂತ ದೊಡ್ಡ ಗುರು ಜಗತ್ತಲ್ಲಿ ಮತ್ತೊಂದಿಲ್ಲ. ಅನುಭವನೇ ಸರ್ವಶ್ರೇಷ್ಠವಾದ ಗುರುತತ್ವ ಅಂತ ನನ್ನ ಒಂದು ಅಭಿಪ್ರಾಯ.